ಯಾರು ಮಾತಾಡಲ್ಲ.
ಏನು ಮಾತಾಡಿ ಅಣ್ಣ, ಮಾತಾಡ ನಾನೇನು.
ಕುರಿ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ಅದು ಫಸ್ಟ್
ಮೆಲ್ಲಗೆ ಬಾಯ್ ಮಾಡ್ಬೇಡ್ರಿ.
ಫಸ್ಟ್ ಲೇಖನ ಛತ್ರಪತಿ ಅಂತ ಹೆಸರಿತ್ತು. ಇವತ್ತು ಲೇಖನ ಛತ್ರಪತಿ ಅಂತ ಹೆಸರೈತಿ. ಇವತ್ತಿಂದ ಅದು ಲೇಖನ ಛತ್ರಪತಿ ಜೈ ಭವಾನಿ ಅಂತ ಹೆಸರು ಬರ್ಸಿದ್ದೇವೆ. ಮುಂದೆ ಮಾತಾಡ್ರಲ್ಲೇ.
ತಾತ ಮನ ನೀನೇ ಮಾತಾಡ, ನೀನೇ ಮಾತಾಡ,
ಹೇಳಿ, ಯಾದ್ರ ಮೇಲೆ ಗೆಲ್ತು, ಕಣ ಎಷ್ಟು ಆಡಿದೆ ಅಂತ ಹೇಳಿ.
ಬಾಯ್ ಮಾಡ್ಬೇಡ, ಬಾಯ್ ಮಾಡ್ಬೇಡ.
ಅಣ್ಣ ಕಣ ಭಾಳ ಆಡೈತಣ. ನಮ್ ಕುರಿ ಸೋಲಿಲ್ಲಂಗೇನ್ ಗೆದ್ದಿಲ್ಲ, ಸೋತತಿ ಗೆದ್ದತಿ ಎಲ್ಲ ಆಗೈತಿ. ಒಳ್ಳೆ ಕುರಿ ಹೊಡಿತು, ಹೆಸರಾದಂತ ಕುರಿ ಹೊಡಿತು, ಅದಕ್ಕಷ್ಟು ಖುಷಿ.
ಕಾಳಿ ಹೊಡೆದಂತ ಮರಿ ಎಲ್ಲವೂ ಕಣ ಆಗ್ಯಾವ. ಸುಲ್ತಾನ ಲೇಖನ ಪತ್ರ ಛತ್ರಪತಿ ಸುಲ್ತಾನ ಹೊಡೆದಂತ ಮರಿಗಳು ಒಂದ್ ಮೂರ್ನಾಲ್ಕು ಮರಿ ಕಣ ಆಗಿಲ್ಲ. ಎಲ್ಲರಿಗೂ ಗೊತ್ತಿರೋಂತದೇ ಜನಗಳಿಗೆ.
ಹಾ, ನಮ್ ಕುರಿ.
ಸೊ ಗಾಯ್ಸ್, ನೀವೇನ್ ನೋಡ್ತಾ ಇದ್ರಲ್ಲ, ಕಾಳಿಗೆನೆ ಸೋಲ್ಸಿರುವಂತ ಕುರಿ. ಬನ್ನಿ ಬನ್ನಿ. ಯಾದ್ರ ಮೇಲೆ ಗೆದ್ದಿದ್ದು ಇವಾಗ? ದಾವಣಗೆರೆದಾ? ಓ, ಜಾಗ ಜಾಗ ಬಿಡಿಸ್ರಿ ಸ್ವಲ್ಪ. ಸ್ವಲ್ಪ ಸೈಡ್ ಬನ್ನಿ, ಸೈಡ್ ಬನ್ನಿ, ಸ್ವಲ್ಪ ಸೈಡ್ ಬನ್ನಿ, ಸೈಡ್ ಬನ್ನಿ, ಸ್ವಲ್ಪ ಸೈಡ್ ಬನ್ನಿ.
ಸೊ ಗೈಸ್, ಇವಾಗ ನಾನು ಹಿಂದೆ ನೋಡ್ತಾ ಇದ್ದೀರಲ್ಲ, ಇದೆ ಬೆಳ್ಳೂಡಿ ಕಾಳಿ ಅಂತ. ಇದು ನೋಡೋಕ್ಕೆ ತುಂಬ ಜನ ಕಾಯ್ತಾ ಇದ್ದಾರೆ. ಸೊ ನಾನಿವಾಗ ನಿಮಗೆ ತೋರಿಸ್ದೆ ಹೇಗಿರುತ್ತೆ ಅಂತ. ನೋಡೋಣ, ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಾಗ ಗೊತ್ತಿದೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಈ ಥರ ಒಳ್ಳೊಳ್ಳೆ ಕುರಿಗಳನ್ನ ತೋರಿಸ್ತಾ ಇರ್ತೀನಿ. ಬನ್ನಿ ನೋಡೋಣ, ಸುತ್ತಮುತ್ತ ಯಾವ್ಯಾವ ದೊಡ್ಡ ದೊಡ್ಡ ಕುರಿ ಇದೆ ಮಾತಾಡ್ಸೋಕೆ ಟ್ರೈ ಮಾಡ್ತೀನಿ. ಇವ್ರು ತುಂಬ ಬ್ಯುಸಿ ಇದ್ದಾರೆ ಇವಾಗ, ನೋಡೋಣ ಆಮೇಲೆ ಫ್ರೀ ಮಾಡ್ಕೊಂಡು ಮಾತಾಡ್ಸೋಣ ಅಂತ.